ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಮಾಡಿದ್ರೆ ಟಾಟಾ ಅಲ್ಟ್ರಾ ಅಲ್ಲ ಇದು?
ಹೌದು, ಟಾಟಾ.
ಹಲೋ.
18 ಮಾಡಲು ಸರ್, 18.
15 ಮಾಡಲು. Owner?
Sir, owner third owner sir.
Documents ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಅಲ್ಲ?
ಎಲ್ಲ ಕ್ಲಿಯರ್ ಇದೆ.
ಎಷ್ಟು ಟನ್ ಪಾಸಿಂಗ್ ಬರ್ತದೆ ಗಾಡಿ ಇದು?
10.5 ton sir.
10 ton passing ಗಾಡಿ ಇದು.
ಹೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್, ಇಂಜಿನ್ ಎಲ್ಲ?
Condition sir.
ಇದು ಹಿಂದ್ಗಡೆ ಟೈರ್ಗಳು?
ಸರ್, ಟೈರ್ ಒಂದು ಪರ್ಸೆಂಟೇಜ್ ಹೇಳಂಗಿಲ್ಲ, ಸ್ವಲ್ಪ ಕಡಿಮೆ ಇದೆ.
ಎರಡು ಟೈರ್ ಚೆನ್ನಾಗಿದೆ.
ಹೌದು.
ಹ್ಮ್ ಹ್ಮ್ ಸಿಕ್ಸ್ ವೀಲರ್ ಇದು ಇಲ್ಲ?
ಹೌದು ಸರ್, ಸಿಕ್ಸ್ ವೀಲ್.
ಹ್ಮ್ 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 ಗಾಡಿ ಕಂಡೀಷನ್ ಚೆನ್ನಾಗಿದೆ ಬೈ ಇದು?
ಏನ್ ಸರ್?
ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್ ಗಾಡಿದು ಇದು?
ಹ್ಞೂ ಸರ್, ಗುಡ್ ಕಂಡೀಷನ್ ವೆಹಿಕಲ್.
ಎಷ್ಟು, ಒಂದು ಮೂರ ನಾಲ್ಕೈದು ಕೊಡ್ತದ ಮೈಲೇಜು?
ಬರುತ್ತೆ ಸರ್, 6.
6 ಕೊಡ್ತದಾ?
ಹೌದು.
ಹ್ಮ್ ಹ್ಮ್ ಲೊಕೇಶನ್ ಬರ್ತದೆ ಗಾಡಿ?
ಸರ್, ಇದು ಹಾಸನ.
ಹಾಸನ್. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು 7.5 ಸರ್.
7.5 ಹೇಳ್ತಿದ್ದೀರಾ?
ಹೌದು ಸರ್.
ಲೋನ್ ಆಪ್ಷನ್ ಏನಾದ್ರು ಇದೆಯಾ ಗಾಡಿಗೆ?
ಇಲ್ಲ ಸರ್, ಅದು ಲೋನ್ ಆಪ್ಷನ್ ಬೇಕು ಅಂದ್ರೆ ಮಾಡ್ಕೊಡ್ತೀನಿ.
ಹಾಂ ಹಾಂ 7.5 ಹೇಳ್ತಿದ್ದೀರಾ?
7.5 sir, final 7.5. ಗಾಡಿಗೆ ವ್ಯಾಲ್ಯೂ ಇದೆ ಸರ್, ಒಂದು 8.5, 8.25 ತನಕ ವ್ಯಾಲ್ಯೂ ಇದೆ.
ಹಾಂ ಹಾಂ
ಬಟ್ 7.5 ಅರ್ಜೆಂಟ್ ಇದೆ ಅನ್ನೋ ಕಾರಣಕ್ಕೆ 7.5 ಫೈನಲ್ ಬೇಕು.
ಅರ್ಜೆಂಟ್ ಅದ 7.5 ಕೊಡ್ತಿದ್ದೀರಾ?
7.5 final.
Okay sir, update ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ.
Okay sir, okay.
Thank you.